Hi, welcome back to one more vlog. So friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀವಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ಹಾಗೆ ಇದು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಸೊ ಶನಿವಾರ ಅಂತಂದರೆ ಗೊತ್ತಲ್ವಾ, early wake up because of ಮಕ್ಕಳಿಗೋಸ್ಕರ. So ಅವ್ರಿಗೂ ಕೂಡ ಸ್ಕೂಲ್ ಬೇಗ ಇರುತ್ತೆ, ಬೇಗ ಎದ್ದೇಳಲೇಬೇಕಾಗುತ್ತೆ. ಆದರೂ ಎದ್ರೂ ಕೂಡ ಬೇರೆ ಬೇರೆ ಕೆಲಸಗಳೆಲ್ಲ ಅಲ್ಲಿಗೆ ಅಲ್ಲಿಗೆ ಇಟ್ಟು ಫಸ್ಟ್ ಏನು ಪ್ರಿಫರೆನ್ಸ್ ಅಂತಂದರೆ ಇವ್ರನ್ನ ರೆಡಿ ಮಾಡೋದೇ ಫಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಇಲ್ಲಿ ನೋಡಿ, ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಜಯಂತ್ ಅವ್ರಿಗೆ ನೀರಿಟ್ಟು ಅವನಿಗೆ ಸ್ನಾನ ಮಾಡಿಸಿ ಹೊರಗೆ ಬಿಟ್ಟಿದ್ದಾಯಿತು. ಇವಾಗ ನಾನು ಅವನ್ನ ಕರ್ಕೊಂಬಂದು ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಹೇಳ್ಬೇಕಂತಂದರೆ ಬೇಗ ಎದ್ದು ನಾನು ಏನಾದರೂ ತಿಂಡಿ ರೆಡಿ ಮಾಡಬೇಕು, ಇಲ್ಲಾಂದರೆ ಅಟ್ಲೀಸ್ಟ್ ಸ್ನ್ಯಾಕ್ಸ್ ಆದರೂ ರೆಡಿ ಮಾಡಬೇಕು, ಪ್ಯಾನ್ ಕೇಕ್ಸ್ ಆ ಥರದ್ದೆಲ್ಲ ರೆಡಿ ಮಾಡ್ತಾ ಇದ್ನಲ್ವ ಹಾಗೆ. ಬಟ್ ಇನ್ನು ಮನೆಗೆ ಬಂದು ಒಂದು ತ್ರೀ ಡೇಸ್ ಆಗಿದೆ, ಇನ್ನೂ ಅಷ್ಟು ಸೆಟ್ ಆಗ್ತಾ ಇಲ್ಲ, ಲೇಟಾಗಿ ಬೇರೆ ಎದ್ದೆ ಅಂತೇಳಿ ಜಯಂತ್ಗೆ ಅರ್ಥ ಆಗ್ಬಿಡ್ತು, ಇನ್ನು ಇವಳು ಕೈಯಲ್ಲಿ ತಿಂಡಿ ಮಾಡೋದಕ್ಕಾಗಲ್ಲ ಅಂತೇಳಿ ಹೊರಗಡೆ ಹೋಗಿ ಕೇಸರಿ ಬಾತು ಮತ್ತು ಉಪ್ಪಿಟ್ಟು ತೊಗೊಂಬಂದು ಉಪ್ಪಿಟ್ಟನ್ನ ಒಂದು ತಟ್ಟೆಗೆ ಹಾಕೊಂಡು ಚಿಟ್ಟಿ ತಿನ್ನಿಸ್ತಾ ನಿಂತ್ಕೊಂಡಿದ್ದಾರೆ ನನ್ನ ಪಕ್ಕದಲ್ಲೇ. ಸ್ಯಾಟರ್ಡೆ ಅಂದರೆ ಪರ್ಟಿಕ್ಯುಲರ್ ಆಗಿ ಸ್ನ್ಯಾಕ್ಸ್ ರೀತಿಯಾಗಿ ಲಂಚ್ ಬಾಕ್ಸಿಗೆ ಏನಾದರೂ ಕೊಟ್ಟು ಕಳಿಸ್ಬೇಕು, ಬಟ್ ಇವತ್ತೇನೂ ಆಗಲಿಲ್ಲ. ಸೊ ಅದಕ್ಕೆ ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಳಪ್ಪ, ನೆಕ್ಸ್ಟ್ ವೀಕಿಂದ ಏನಾದರೂ ಮಾಡೋಣಂತೆ ಅಂತ ಅಂದ್ಕೊಂಡು ಕಳಿಸ್ತಾ ಇದ್ದೀನಿ. ಬಟ್ ಆದರೆ ಇವತ್ತು ಜಯಂತ್ ಅವರು ಅವನಿಗೋಸ್ಕರ ಲಂಚ್ ಬಾಕ್ಸ್ ಏನು ಪ್ರಿಪೇರ್ ಮಾಡಿದ್ರು ಅಂದರೆ ಬ್ರೆಡ್ ಜಾಮ್ ಮತ್ತು ಓರಿಯೋ ಬಿಸ್ಕೆಟ್ ಹಾಕಿ ಕಳಿಸಿದ್ರು. ಸೊ ಅದಾಗಿದ ತಕ್ಷಣ ಅವ್ನು ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀನಿ ನಾನು ಇಲ್ಲಿ ಬಂದು. ಹಾಗೆ ಜಯಂತ್ ಇನ್ನೂ ತಿನ್ನಿಸ್ತಾನೆ ಇದ್ದಾರೆ ಅವನಿಗೆ.
ನಮ್ಮನೇಲಿ ಹೇಗೆ ಅಂತಂದರೆ ಜಯಂತ್ ಒಂದು ಕೆಲಸ ಮಾಡ್ತಾಯಿದ್ರೆ ನಾನೊಂದು ಕೆಲಸ ಮಾಡ್ಕೊತಾ ಇರ್ತೀನಿ. ಸೊ ನಾನೊಂದು ಕೆಲಸ ಮಾಡ್ಕೊತಾ ಇದ್ದರೆ ಅವರೊಂದು ಕೆಲಸ ಮಾಡ್ಕೊಡ್ತಾ ಇರ್ತಾರೆ ನನಗೆ. ಹಾಗಾಗಿ ಬೆಳಗಿಂದ ರೋಟೀನ್ಸ್ ಎಲ್ಲ ಸ್ವಲ್ಪ ಒಂದು ಫ್ಲೋ ಅಲ್ಲಿ ಹೋಗ್ತಾ ಇರುತ್ತೆ. ಇಲ್ಲ ಅಂತಂದರೆ ಇನ್ನೇನು ಮಿಂಚು ಎದ್ಬಿಟ್ರೆ ಅವಳಿಗೂ ಹಾಲು ಕುಡಿಸ್ಬೇಕು, ಅವಳನ್ನ ಮೇಂಟೈನ್ ಮಾಡಬೇಕು ಅಂತಂದಾಗ ತುಂಬ ಎಡವಟ್ಟಾಗ್ತಾ ಇರುತ್ತೆ. ಸೊ ಹೀಗೆ ಮೇಂಟೈನ್ ಮಾಡ್ತಿರೋದ್ರಿಂದನೇ ನಮಗೆ ಈ ವಿಚಾರದಲ್ಲಿ ಅಂದರೆ ಚಿಟ್ಟಿನ ಸ್ಕೂಲಿಗೆ ಕಳಿಸ್ಬೇಕು, ಅವ್ನು ರೆಡಿ ಮಾಡಬೇಕು ಅನ್ನೋ ವಿಚಾರದಲ್ಲಿ ಸ್ವಲ್ಪ ಗೊಂದಲ ಇಲ್ಲ, ಆರಾಮ್ಸೆ ಒಂದು ಫ್ಲೋಲ್ಲಿ ಆಗಿಬಿಡುತ್ತೆ. ಹಾಗೆ ಅವ್ನು ರೆಡಿಯಾಗಿದ್ದಾಯಿತು, ರೆಡಿಯಾಗಿ ತಿಂಡಿ ಕೂಡ ತಿಂದಿದ್ದಾಯಿತು. ಹಾಗೆ ಇವಾಗ ಬ್ಲೆಸ್ಸಿಂಗ್ಸ್ ತೊಗೊತಾ ಇದ್ದಾನೆ. ಫಸ್ಟು ದೇವ್ರ ಹತ್ರ ಹೋಗಿ ಬ್ಲೆಸ್ಸಿಂಗ್ಸ್ ತೊಗೊತಾನೆ, then ನನ್ನ ಕಾಲು ಮುಗಿತಾನೆ. ಸೊ ಇದು ಅವ್ರ ಸ್ಕೂಲಲ್ಲಿ ಪ್ರತಿ ಸರಿ ಕಲಿಸ್ಕೊಡ್ತಾರೆ. ಹಾಗೆ ಒಂದು ಫೋಟೋ ತೆಗೆದು ಹಾಕಬೇಕು, ನನಗೆ ತುಂಬ ಇಷ್ಟ ಆಗುತ್ತೆ ಈ ಒಂದು ರಿಚುವಲ್ಸ್ ಏನು ಅವ್ರು ಫಾಲೋ ಮಾಡ್ತಾರೆ. ಅದಾಗಿದ್ದ ತಕ್ಷಣ ಅವನ್ನ ಸ್ಕೂಲಿಗೆ ಕಳಿಸಿದ್ದಾಯಿತು. ಜಯಂತ್ ಅವರು ಹೋಗಿ ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ, ಸ್ಯಾಟರ್ಡೆ ಅಲ್ವಾ, ಹೋಗಿ ಬಂದು ಫ್ರೆಶ್ ಆಗ್ತಾರೆ. ಸೊ ಈಗ ನಾನೇನು ಮಾಡೋಕ್ಕೆ ಬಂದಿದ್ದೀನಿ ಅಂತಂದರೆ, ಇನ್ನೇನು ಪಾತ್ರೆ ತೊಳೆಯೋಕ್ಕೆ ಬರ್ತಾರೆ ಮತ್ತು ಅವ್ರಿಗೆಲ್ಲ ರೆಡಿ ಮಾಡಿಕೊಡ್ಬೇಕು ಅಂತೇಳಿ ಏನಾದರೂ ಪಾತ್ರೆಯಲ್ಲಿ ಮೊಸರು ಎಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ಸಪ್ರೇಟ್ ಮಾಡಿ ಒಂದು ಟಬ್ಗೆ ಹಾಕಿ ಇಟ್ಬಿಡ್ತೀನಿ. ಪಾತ್ರೆ ತೊಳೆಯೋದೆಲ್ಲ ಯಾವ್ದ್ಯಾವ್ದಿದೆ ಅಂತೇಳಿ ಪಾತ್ರೆ ಎಲ್ಲ ಸಪ್ರೇಟ್ ಮಾಡಿ ಮತ್ತು ಕಸನೆಲ್ಲ ಮಾಡಿಕೊಡ್ಲಿಕ್ಕೆ ಏನಾದರೂ ಕೆಳಗೆ ಬಿದ್ದಿದ್ರೆ ಅದನ್ನೆಲ್ಲ ಒಂದು ಕಡೆಯಿಂದ ಜೋಡಿಸ್ಕೊಂಡ್ ಬರ್ತಾಯಿದ್ದೀನಿ. ಬಂದು ನೀಟಾಗಿ ಅವ್ರ ಪಾತ್ರೆ ಎಲ್ಲ ತೊಳೆದು ಟಬ್ ತೊಗೊಂಬಂದು ಮತ್ತೆ ಇಲ್ಲೇ ಇಟ್ಟು ಕಸನೆಲ್ಲ ಮಾಡಿಕೊಡ್ತಾರೆ. ಅಲ್ಲಿಗೆ ಸ್ವಚ್ಛ ಆಗಿಬಿಡುತ್ತೆ ಮನೆಯೆಲ್ಲ. ಇನ್ನೇನು ಗ್ಯಾಸ್ ಕಟ್ಟೆ ಸಂಪೂರ್ಣವಾಗಿ ನಂದೇ ಅದು ಕೆಲಸ, ನಾನೇ ಮಾಡ್ಕೊತೀನಿ, ಅವ್ರಿಗೇನು ಹೇಳಿಲ್ಲ. Because ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡ್ಕೊಳ್ದೇ ಇದ್ರೂ ಮತ್ತೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ವಲ್ಲ. ಒಂದು ನನಗೆ ಕ್ಲೀನ್ ಆಗಬೇಕು ಅಂದರೆ ನಾನೇ ಮಾಡ್ಕೋಬೇಕು ಅಂತ ಬಿಟ್ಟಿದ್ದೀನಿ. ಸೊ ನೋಡಿ ಆಗಲೇ ಎದ್ದು ಬಿಟ್ಟಿದ್ದಾಳೆ. ಅದಕ್ಕೆ ಜಯಂತ್ ಅವ್ರು ಹಿಡ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಸಿದ್ರು. ಅದಾಗಿದ ತಕ್ಷಣ ನನಗೆ ಕೊಟ್ಟು ಅವರು ಕೂಡ ಹೊರಟಾಯಿತು. ಅಯ್ಯೋ ನನಗೆ ಲೇಟ್ ಆಗುತ್ತೆ, ಆಲ್ರೆಡಿ ಒಂಬತ್ತು ಗಂಟೆ ಆಗಿದೆ ಅಂತೇಳಿ. ಸೊ ಜೊತೆಲಿ ಅನ್ನಕ್ಕೂ ಕೂಡ ಇಟ್ಕೊಂಡಿದ್ದೀನಿ. ಸೊ ಚಿಟ್ಟಿ ಇದ್ದರೆ ಎಲ್ಲರಿಗೂ ಸೇರಿ ತಿಂಡಿ ಮಾಡಿಬಿಡ್ತೀನಿ, ಲಂಚ್ ಬಾಕ್ಸ್ ಅದು ಇದು ಅಂತ ಅಂದ್ಕೊಂಡು. ಇನ್ನೇನೋ ಒಂದು ಚಿಟ್ಟಿನೂ ಇಲ್ಲ, ಚಿಟ್ಟಿಗೆ ಆಲ್ರೆಡಿ ತಿಂಡಿ ತಿನ್ನಿಸಿ ತಿಂಡಿ ಕಟ್ಟಿಸಿ ಎಲ್ಲ ಕಳಿಸಿದ್ದಾಯಿತು. ಸಾಂಬಾರು ಸ್ವಲ್ಪ ಇದೆ, ಅದನ್ನೇ ಬಿಸಿ ಮಾಡ್ಕೊತೀನಿ, ಊಟ ಮಾಡಿ ಹೋಗು ಅಂತೇಳಿ ಜಯಂತ್ಗೂ ಹೇಳಿ ನನಗೂ ಕೂಡ ಸಾಂಬಾರು ಬಿಸಿ ಮಾಡ್ಕೊತಾ ಇದ್ದೀನಿ. ಸಾಂಬಾರು ಸ್ವಲ್ಪ ಇದೆ, ಉಳಿದಿರೋದು ಮತ್ತೆ ವೇಸ್ಟ್ ಆಗಬಾರ್ದು, ತಿಂದ್ಬಿಡು ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಡ್ತೀನಿ ಅಂತ ಹೇಳಿ ಹೇಳಿದ್ದಕ್ಕೆ ಇಬ್ಬರೂ ಕೂಡ ಇವತ್ತು ಬೆಳಗ್ಗೆ ಅನ್ನ ಸಾರು ಊಟ ಮಾಡ್ತಾಯಿದ್ದೀವಿ. ನಮ್ಮ ಜಯಂತ್ ಅವ್ರು ಆಲ್ಮೋಸ್ಟ್ ಒಂದು ನೈಂಟಿ ನೈನ್ ಪರ್ಸೆಂಟ್ ಅನ್ನ ಸಾರು ಊಟ ಮಾಡಲ್ಲ ಬೆಳಗ್ಗೆ ಬೆಳಗ್ಗೆನೆ. ಸಾಂಬಾರು ಸ್ವಲ್ಪ ತುಂಬ ಚೆನ್ನಾಗಿದೆ, ಬಟಾಣಿ ಸಾರು ಮಾಡಿದ್ದೆ ಅಂತ ಅಂದ್ಕೊಂಡು ಇವತ್ತು ಊಟ ಮಾಡ್ತಿದ್ದಾರೆ ಅಷ್ಟೇ.
ಕೆಲಸ ಆಯಿತು ಮನೇಲಿ, ಕೆಲಸ ಹೆಂಗಾಯಿತು ಅಂತೇಳಿ ತೋರಿಸ್ತೀನಿ ಎಲ್ಲದು. ಹಾಗೆ ಇವಾಗ ಏನಾಯಿತು ಅಂತಂದರೆ ನೋಡಿ, ಮಿಟ್ಟು ಎದ್ದಾಯಿತು. ಸೊ ಅವಳಿಗೆ ಹಾಲು ಕಾಯಿಸಿದ್ದೆ, ಆದರೆ ಹಾಲು ಕೊಡಲಿಲ್ಲ, ಕೇಸರಿ ಭಾತ್ ಇತ್ತಲ್ವ, ಸೊ ತಿನ್ನಲಿ ಅಂತ ಹೇಳಿ ಕೇಸರಿ ಭಾತ್ ಕೊಟ್ಟಿದ್ದೆ. ನಾನು ಕೂಡ ಅನ್ನ ಸಾರು ಕಲ್ಸ್ಕೊಂಡು ತಿಂದಾಯಿತು. ಇಬ್ಬರದ್ದು ಇವಾಗ ತಿಂಡಿ ಆಯಿತು. ಅವಳು ಎದ್ದಿದ ತಕ್ಷಣ ಅವಳಿಗೆ ಗಂಜಿ ತಿನ್ನಿಸ್ಬೇಕು ಮಿಂಚುಗೆ. ಸೊ ಆರಾಮ್ ಮಲ್ಕೊತಾಳೆ ಒಂದು ತಾಸು. ಹಾಗೆ ಮನೇಲಿ ಎಲ್ಲ ಕೆಲಸ ಕೂಡ ಆಗಿದೆ. ಹೇಳಿದ್ನಲ್ಲ ಒಬ್ಬರು ಹೆಲ್ಪಿಗೆ ಬರ್ತಾರೆ ಅಂತೇಳಿ. ಸೊ ಈ ರೂಮು ಇನ್ನೂ ಸೆಟ್ ಆಗಿಲ್ಲ, ಮಾಡಬೇಕು. ನಿನ್ನೆ ನನ್ನ ಕೈಲಿ ಆಗಲಿಲ್ಲ ಮಾಡೋದಕ್ಕೆ. ಆ್ಯಂಡ್ ಅದೊಂದು ಸ್ವಲ್ಪ ಗಜಿ ಗಜಿ ಅನ್ನಿಸ್ತಿದೆ, ಅದು ಓಕೆ. ಬಟ್ ಮನೆ ಪೂರ್ತಿ ಕಸ ನೆಲ ಪಾತ್ರೆ ಎಲ್ಲ ಮಾಡಿಕೊಟ್ಟು ಹೋಗಿದ್ದಾರೆ. ಹಬ್ಬ ಎಷ್ಟು ಕೆಲಸ ಆದ್ರೂ ಎಷ್ಟು ಹೆಲ್ಪ್ ಆಗುತ್ತೆ ಗೊತ್ತಾ. ನಂದು ಇನ್ನೂ ಅಡುಗೆ ಕೆಲಸ ಎಲ್ಲ ಹಾಗೆ ಉಳಿದಿದೆ, ಮಾಡ್ಕೋಬೇಕು. ಸೊ ನೋಡಿ ಪಾತ್ರೆ ಎಲ್ಲ ತೊಳೆದು ಇಲ್ಲಿಟ್ಟೋಗಿದ್ದಾರೆ, ನಾನೇ ದೊಬ್ಬಾಕೊಂತೀನಿ. ಸೊ ಇದಿಷ್ಟು ಮನೇಲಿ ಇವಾಗ ಆಗಿರುವಂಥ ಕೆಲಸಗಳು. ಸೊ ಇವಾಗ ಮತ್ತೆ ನಂದು ಸ್ನಾನ ಆಗಬೇಕು, ಪೂಜೆ ಆಗಬೇಕು. ಇವತ್ತು ಸ್ಯಾಟರ್ಡೇ ಮಾರ್ನಿಂಗ್ ಚಿಟ್ಟಿ ಬೆಳಗ್ಗೆ ಬೇಗ ಎದ್ದು ಹೋಗಿದ್ದಾನಲ್ವ, ಇವಾಗ ಜಯಂತು ಹೋಗೋದು ಬೇಡ ದೇವಸ್ಥಾನಕ್ಕೆ, ನಾನು ಕೂಡ ಅರ್ಜೆಂಟಲ್ಲಿದ್ದೀನಿ, ನಾನು ಹೋಗ್ತೀನಿ ಅಂತಂದಿದ್ದಕ್ಕೆ ಅವ್ರಿಗೂ ಸಮೇತ ಹೋಗು ನೀನು, ಸಂಜೆ ಬಂದ ತಕ್ಷಣ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದೀನಿ. ಸಂಜೆಗೆ ಫಿಕ್ಸ್ ಮಾಡಿದ್ದೀನಿ. ಅಲ್ಲಿ ಶಾಮನೂರ ಆಂಜನೇಯ ನಮ್ಮ ಮನೆ ದೇವರು ಅಂತ ಅಂದ್ಕೊಂಡು ಪೂಜೆ ಮಾಡೋಷ್ಟು ಪೂಜೆ ಮಾಡ್ತಿದ್ದೆ. ಬಟ್ ಎಲ್ಲಿದ್ದರೂ ಕೂಡ ಆಂಜನೇಯನೇ. ಇಲ್ಲಿ ಪಂಚಮುಖಿ ಆಂಜನೇಯ ದೇವಸ್ಥಾನ ಹತ್ರ ಇದೆ. ಏನಿದು ಹಿಂಗೆ ದೇವಸ್ಥಾನ ದೇವಸ್ಥಾನ ಅಂತೀವಿ ಅಂತ ಅನ್ಕೋಬೋದು, ಬಟ್ ಆ ಪಾಸಿಟಿವ್ನೆಸ್ ಇಲ್ಲದೆ ನನಗಿರೋಕ್ಕಾಗಲ್ಲ. ಸೊ ಹಾಗಾಗಿ ಸಂಜೆ ಫಸ್ಟ್ ಟೈಮ್ ಆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹೋಗ್ತೀನಿ. ಹಾಗೆಯೇ ನಿಮಗೆಲ್ಲ ಗೊತ್ತಾಗಿದೆ ನಮ್ಮ ಮನೆ ದೇವತೆ ದುರ್ಗಮ್ಮ ಅಂತೇಳಿ. ಸೊ ದುರ್ಗಮ್ಮನ ದೇವಸ್ಥಾನ ಕೂಡ ತುಂಬ ಹತ್ರ ಆಗುತ್ತೆ ಇಲ್ಲೇ ಇರುವಂಥದ್ದು. ಆ್ಯಂಡ್ ಒನ್ ಮೋರ್ ಥಿಂಗ್ ಏನು ಅಂತಂದರೆ, ನಿನ್ನೆ ಶುಕ್ರವಾರ, ಆಷಾಢ ಶುಕ್ರವಾರ, ಎಷ್ಟೇ ಕೆಲಸ ಇದ್ದರು ಎಷ್ಟೇ ಬ್ಯುಸಿ ಇದ್ದರೂ ನಾನು ಯಾವುದೋ ಒಂದು ಪೂಜೆ ಮಾಡಬೇಕು ನನ್ನ ಆರೋಗ್ಯಕ್ಕೋಸ್ಕರ ಅಂದ್ಕೊಂಡಿದ್ದೆ, ಇಲ್ಲೇ ದ ಹೆಣ್ಣು ದೇವರಿಗೋಸ್ಕರ. ಸೊ ನಿಮಗೆಲ್ಲ ಗೊತ್ತಾಯ್ತಲ್ಲ, ನಿಂಬೆಹಣ್ಣಿನ ದೀಪ ಹಚ್ತಾ ಇದ್ದೆ ಮುಂಚೆ ಅಂತೇಳಿ. ಅಮ್ಮ ಹೇಳಿದ್ರು, ದಿವ್ಯಾ ನಿನಗೆ ಎಲ್ಲ ಪೂಜೆಗಳಿಗಿಂತ ನಿನಗೆ ಸಕ್ಸಸ್ ಆಮೇಲೆ ಆರೋಗ್ಯದಲ್ಲಿ ಹೆಲ್ತ್ ಮತ್ತು ವೆಲ್ತ್ ಎರಡೂ ಬೇಕು ಅಂದರೆ ನಿಂಬೆಹಣ್ಣಿನ ದೀಪನೇ ಕರೆಕ್ಟ್ ಅಂದಿದ್ದಕ್ಕೆ ನಿನ್ನೆ ರಾತ್ರಿ ಅಂದರೆ ಏಳುವರೆ ಸುಮಾರು ಹೊತ್ತಿಗೆ ಹೋಗಿ ನಿಂಬೆಹಣ್ಣು ದೀಪ ಹಚ್ಚು ಬಂದೆ. ಎಷ್ಟು ಖುಷಿ ಆಯಿತು ಗೊತ್ತಾ, ಅದು ಎಷ್ಟೊಂದು ಚೆನ್ನಾಗಿತ್ತು. ಸಾಧ್ಯ ಆದರೆ ನೆಕ್ಸ್ಟ್ ಹಚ್ಚುವಾಗ ಎರಡನೇ ವಾರ ದೀಪ ಟ್ರೈ ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ. ಯಾವುದೇ ಅಡ್ಡಿ ಬಂದರೂ ಕೂಡ ನಿಂಬೆಹಣ್ಣಿನ ದೀಪ ಮಾತ್ರ ನಾನು ಇವತ್ತಿನವರೆಗೂ ಬ್ರೇಕ್ ಮಾಡಿಲ್ಲ. ಸೊ ಹಂಗೆ ಫಾಲೋ ಮಾಡ್ತೀನಿ. ಹಾಗೆ ಇಲ್ಲಿ ಬನ್ನಿ, ನಾನು ನಿನ್ನೆ ದೇವಸ್ಥಾನ ಸಾರಿ ದೇವ್ರಿಗೆ ಪೂಜೆ ಮಾಡಿದ್ದೀನಿ. ಮನೆ ಇಲ್ಲಿ ಈ ಮನೆಯಲ್ಲಿ ಹೆಂಗೆ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ.
ಗೊತ್ತಿರೋರು, ಪ್ರತಿದಿನ ಲಾಗ್ ನೋಡೋರು ಕೆಲವೊಬ್ಬರು ಫೀಡ್ಬ್ಯಾಕ್ ಕೊಟ್ಟಿದ್ದೇನೆಂದರೆ, ಆ ಮನೆಯಲ್ಲಿ ದೇವ್ರ ಮನೆ ನೋಡೋದಕ್ಕೆ ಒಂಥರ ಚೆಂದ ಅನ್ನಿಸ್ತಿದ್ಯೋ ದಿವ್ಯಾ, ಆಮೇಲೆ ಅದೆಲ್ಲ ರೆಡಿ ಮಾಡಿಟ್ಕೊಂಡಿದ್ರಿ ನೀವು ದೇವ್ರಿಗಂತ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತೇಳಿ. ಹಾಗೆ ಈ ಮನೆಯಲ್ಲಿ ನೋಡಿ ಸೇಮ್ ಅನ್ಸುತ್ತಲ್ವಾ ಫೀಲಿಂಗ್, <laughs> ನನಗಂತೂ ಸೇಮ್ ವೈಬ್ಸ್ ಅನ್ನಿಸ್ತಾ ಇದೆ. ಆಮೇಲೆ ಯಾವ ಥರ ಜೋಡಿಸಿದ್ದೀನಿ ಅಂತಂದರೆ, ಇನ್ನೇನು ಅಲ್ಲಿ ಈ ಥರ ಕಬೋರ್ಡ್ ಇರಲಿಲ್ಲ ಕೆಳಗಡೆ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ. ನನಗೆ ಇದು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, because ನನಗೆ ಸ್ವಲ್ಪ ಜಾಸ್ತಿ ವಸ್ತುಗಳು ಕೆಳಗಡೆ ಪೂರ್ತಿ ಏನೇನು ದೇವ್ರ ಸಾಮಾನಿದೆ ಎಲ್ಲದೂ ಕೂಡ ಇಟ್ಟು ಕ್ಲೋಸ್ ಮಾಡಿಬಿಟ್ರೆ ಇಷ್ಟು ನೀಟಾಗಿ ಕಾಣುತ್ತೆ. ನನಗೆ ಅದು ತುಂಬ ಇಷ್ಟ ಆಯಿತು. ಆ್ಯಂಡ್ ನಿನ್ನೆ ಇಟ್ಟಿರುವಂಥ ಹೂ ನಾನು ಇನ್ನೂ ಸ್ನಾನ ಮಾಡಿಲ್ಲ, ದೀಪ ಹಚ್ಚುವಾಗ ಹೂವೆಲ್ಲ ತೆಗೆದು ದೀಪ ಹಚ್ತೀನಿ. ಆ್ಯಂಡ್ ನೋಡಿ, ಸೊ ಆಷಾಢ ಶುಕ್ರವಾರ ಅಂತೇಳಿ ತುಪ್ಪದ್ದು ನಿನ್ನೆ ಆರತಿ ಮಾಡಿದ್ದೆ, ತುಪ್ಪದ ಆರತಿ, ಹಾಗಾಗಿ ಆ ತಟ್ಟೆ ಹಾಗೆ ಇದೆ. ಇನ್ನೇನು ಆ ಮನೇಲಿ ಎಲ್ಲೆಲ್ಲೆಲ್ಲ ಇಟ್ಟಿದ್ದೆ ಸೇಮ್ ಹಾಗೆ ಜೋಡಿಸಿದ್ದೀನಿ, ಸೇಮ್ ಫೀಲಿಂಗ್ಸ್ ಬರ್ತಾ ಇರೋದು. ಸೊ ಮೇಲ್ಗಡೆ ಗಣೇಶ ಮತ್ತು ಲಕ್ಷ್ಮಿ ಇದ್ದಾರೆ, ನಮ್ಮ ರಾಘವೇಂದ್ರ ಸ್ವಾಮಿಗಳು ಇಲ್ಲಿದ್ದಾರೆ, ರಾಯರು. ಸೊ ಫ್ರೆಂಡ್ಸ್ ಹೆಂಗಿದೆ? ಇಲ್ಲೂ ಸೇಮ್ ಪಾಸಿಟಿವ್ ವೈಬ್ಸ್ ಅಲ್ವಾ? ನನಗೆ ತುಂಬ ಖುಷಿ ಆಯ್ತು ನಿನ್ನೆ ಮಾತ್ರ ಪೂಜೆ ಮಾಡುವಾಗ, ಸಖತ್ ಫೀಲಿಂಗ್ ಚೆನ್ನಾಗಿತ್ತು. ಒನ್ ಮೋರ್ ಆ್ಯಡೆಡ್ ಏನು ಅಂದರೆ, ಅನ್ನಪೂರ್ಣೇಶ್ವರಿಯವರು ಇಲ್ಲಿ ಸೆಟ್ಲ್ ಆಗಿದ್ದಾರೆ. ಹ್ಞೂ ನೋಡಿ, ಗಾಳಿಗೆ ನಿನ್ನೆ ದೇ ದೀಪ ಬೇಗ ಹಾರುತ್ತೆ, ಯಾಕಂದರೆ ಅಲ್ಲಿ ಫುಲ್ ಕಿಟಕಿ ಓಪನ್ ಇರುತ್ತೆ, ಸ್ಟ್ರೈಟ್ ಗಾಳಿ ಇಲ್ಲಿಗೆ ಬಂದು ಟಚ್ ಆಗಿ ದೀಪ ಸ್ವಲ್ಪ ನಂದಿದೆ ಅಂತ ಹೇಳಬೇಕು. ಹಾಗೆ ಅಕ್ಕಿನ ಇಟ್ಟಿದ್ದೀನಿ, ಎಲ್ಲ ಬೇಳೆಕಾಳು ಇಟ್ಟರೆ ಇದನ್ನು ಒಂದೆರಡು ವಾರಕ್ಕೊಮ್ಮೆ ನಾವು ಚೇಂಜ್ ಮಾಡಿ ಪಾಯಸ ಮಾಡ್ಬೋದು. ಹಾಗಾಗಿ ಸೊ ಹೂವು ತೆಗೆದು ಮತ್ತೆ ಆಮೇಲೆ ದೀಪ ಹಚ್ಚುವಾಗ ದೀಪ ಹಚ್ಚಿದ್ದೀನಿ. ಹಾಗೆ ಈ ಥರ ಧೂಪ ಹಚ್ಚೋದ್ರಿಂದ ಅಡುಗೆ ಮನೆಯಲ್ಲಿ ಫುಲ್ ಒಂಥರ ಏನೋ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ ಅನ್ಕೊತಾ ಇದ್ದೆ ಫ್ರೆಂಡ್ಸ್, ಈ ಥರ ಯಾವಾಗಾದ್ರೂ ಮಾಡಬೇಕು ಅಂತೇಳಿ. ಹಾಗೆ ಇದನ್ನು ಹೆಂಗೆ ಫಾಲೋ ಮಾಡಬೇಕು ಅಂದರೆ ಏನಿಲ್ಲ, ಸಿಂಪಲ್. ಪ್ರತಿದಿನ ದೀಪ ಹಚ್ಚುವಾಗ ದೀಪ ಹಚ್ಚಿದ್ರೆ ಆಯಿತು, ಒಂದೇ ಒಂದು ದೀಪ. ಇಲ್ಲಿ ನೋಡಿ ಎಷ್ಟು ಚೆಂದ ಕೂತ್ಕೊಂಡಿದ್ದಾರಲ್ಲ ತಾಯಿಯವರು. ಸೊ ದೀಪ ಹಚ್ಚಿದ್ರೆ ಮುಗೀತು, ಅದಕ್ಕೆ ಸ್ಪೆಷಲಾಗಿ ಪೂಜೆ ಮಾಡಬೇಕು ಅಂತ ಏನಿಲ್ಲ. ನಾನ್ ವೆಜ್ ಮಾಡಿದಾಗ ದೀಪ ಹಚ್ಚುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ನನಗೆ ಗೊತ್ತಿರುವಂಥ ಇನ್ಫಾರ್ಮೇಷನ್ ಇಷ್ಟು. ಆ್ಯಂಡ್ ತುಂಬ ಜನರು ಅಡುಗೆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ದೇವ್ರನ್ನ ಇಟ್ಟು ಪೂಜೆ ಮಾಡ್ತಿರ್ತಾರೆ. ಸೊ ಪೂಜೆ ಮಾಡುವಾಗ ಈ ಥರ ಸ್ಪೇಸ್ ಅವರಿಗೆ ಸಿಗ್ಲಿಕ್ಕೆ ಚಾನ್ಸ್ ಇಲ್ಲ. ನಾನು ನೋಡಿರೋ ಮಟ್ಟಿಗೆ ಹೆಂಗಿರುತ್ತೆ ಗೊತ್ತಾ? ಸೊ ಇಲ್ಲೆಲ್ಲೋ ಒಂದು ಹತ್ರ ಅಥವಾ ಈ ಮೂಲೆಯಲ್ಲಿ ಅಥವಾ ಕಿಟಕಿಲೆಲ್ಲ ಇಟ್ಕೊಂಡಿರ್ತಾರೆ ಅಥವಾ ಶೆಲ್ಫ್ಸಲ್ಲಿ ಇಟ್ಕೊಂಡಿರ್ತಾರೆ. ಬಟ್ ಎಕ್ಸಾಕ್ಟಾಗಿ ಈ ಥರ ವಾಸ್ತು ಮೇ ಬಿ ನಾನು ಲಕ್ಕಿಯೆಸ್ಟ್ ಅಂತ ಅನ್ಕೊತೀನಿ ನನಗೆ ಸಿಕ್ಕಿದ್ದು. ಒಂದು, ನಾವಿಲ್ಲಿ ಅಡುಗೆ ಮಾಡ್ತೀವಿ, ಸೊ ಚಿಕನ್ ನಾನ್ ವೆಜ್ ಮಾಡಿದ್ರು ಕೂಡ ಈ ಕಡೆಯಿಂದ ಈ ಕಡೆಗಿರುತ್ತೆ ಮತ್ತು ಅಲ್ಲಿ ಕ್ಲೀನ್ ಆಗುತ್ತೆ. ಅದರ್ವೈಸ್ ಇಲ್ಲೇನೂ ಆಗಲ್ಲ. ಹಾಂ, ಓ ಓಕೆ, ವಾಶ್ರೂಮ್ ಓಪನ್ ಮಾಡಿಕೊಡ್ಬೇಕು ಅವಳಿಗೆ. ಸೊ ಮಿಟ್ಟು ಏನಂತಂದರೆ ಅವಳು ವಾಶ್ರೂಮ್ಗೆ ಹೋಗಿ ನೀಟಾಗಿ ಹೇಗೆ ಸೆಲ್ಫ್ ಅವಳು ಹ್ಯಾಂಡಲ್ ಮಾಡ್ಕೊಂಬರ್ಬೇಕು ಹಂಗೆ ಮಾಡ್ಕೊಂಬರ್ತಾಳೆ. ಮೀನ್ಸ್ ನೀರು ಹಾಕ್ತಾಳೆ, ಕಾಲು ತೊಳ್ಕೊತಾಳೆ, ಕೈ ತೊಳ್ಕೊತಾಳೆ, ಸಮ್ಟೈಮ್ಸ್ ಮುಖ ಹಿಂಗೆಲ್ಲ ನೀಟಾಗಿ ಅನ್ಕೊತಾಳೆ. ಸೊ ಅದನ್ನೆಲ್ಲ ಫಾಲೋ ಮಾಡಿ ಬರ್ತಾಳೆ. ಅದು ನಂಗೆ ತುಂಬ ಖುಷಿ. ಒಂದು ಸರಿ ಏನಾದರೂ ಹೇಳ್ಕೊಟ್ರೆ ಸಾಕು, ಅದನ್ನು ಹಾಗೆ ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ ಅವಳು. ಅಮ್ಮ ನೀರು ಹಾಕಿ ಬರಬೇಕು, ಓಕೆ.
ಸೊ ಬಕೆಟ್ ಯಾವಾಗಲೂ ತುಂಬಿರುತ್ತೆ ಅದಕ್ಕೆ. ಅಮ್ಮ ನೀರಿದಾವ? ಇಲ್ಲ, ನಲ್ಲಿ ಏನು ಮಾಡು, ನಲ್ಲಿ ಏನು ಮಾಡು. ಸೊ ಇದೆಲ್ಲ ಹೇಳ್ಕೊಡ್ತಾ ಇರ್ತೀನಿ ಅವಾಗ, ನಾನು ಅಷ್ಟೇ ಅಲ್ಲ ಅಮ್ಮ ಕೂಡ ಹೇಳ್ಕೊಡ್ತಾ ಇರ್ತಾರೆ. ಹಾಗಾಗಿ ಅವಳು ಅದನ್ನೆಲ್ಲ ಫಾಲೋ ಮಾಡ್ತಾಳೆ ನೀಟಾಗಿ. ಮಧ್ಯಾಹ್ನಕ್ಕೆ ನಾನು ಅಡುಗೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋಬೇಕು. ಸೊ ಸ್ನಾನ ಇವಾಗಾದರೂ ಮಾಡ್ತೀನಿ ಅಥವಾ ಆರಾಮ್ಸೆ ರೆಸ್ಟ್ ಗಿಸ್ಟ್ ಎಲ್ಲ ಮಾಡಿ ಸಂಜೆನಾದರೂ ಮಾಡ್ತೀನಿ, ಪರವಾಗಿಲ್ಲ, ಏನು ಕೆಲಸ ಇಲ್ವಲ್ಲ. ಆಮೇಲೆ ನಮ್ಮದು ವಾಷಿಂಗ್ ಮಿಷಿನ್ ಫಿಟ್ ಆಗಿಲ್ಲ. ಸೊ ಇಲ್ಲಿರುವಂಥ ನೆಲ್ಲಿ ಅದು ಯಾಕೋ ಸೆಟ್ ಆಗ್ತಿಲ್ಲ. ಸೊ ಕರೆಸ್ಬೇಕು, ಫಿಟ್ ಮಾಡೋರನ್ನೇ ಕರೆಸಿ ಅದು ಹೆಂಗೆ ಫಿಟ್ ಮಾಡ್ತಾರೋ ಸೊ ಫಿಟ್ ಮಾಡಿಸ್ಬೇಕು. ನೋಡಿ ಬಟ್ಟೆ ಎಲ್ಲ ಹಾಗೆ ಉಳಿದ್ಬಿಟ್ಟಿದೆ. ಅಲ್ಲೊಂದು ಗೊಂಬೆ ನೇತಾಕಿದ್ದಾರೆ, ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಜಯಂತ್ ಕಾಲು ಕಾಲಲ್ಲಿ ಆಗ್ತಾ ಇದೆ ಅಂತೇಳಿ ಅಲ್ಲಿ ನೇತಾಕಿದ್ದಾರೆ. ಬೀಳ್ತಿದ್ಯಾ? ಸ್ವಲ್ಪ ಹೈಟ್ ಆಗುತ್ತೆ ಇದು ಬಚ್ಚಲ್ಲ ಅವಳಿಗೆ. ನಿನಗೇನಾದರೂ ಒಂದು ಮಣಿ ಇಡಬೇಕಪ್ಪಾಜಿ ಅಲ್ಲಿ ಅಲ್ಲ. ಬಟ್ಟೆ ಎಷ್ಟೊಂದಿದೆ ಬಂದಾಗಿಂದ ಸ್ಟೋರ್ ಆಗಿರೋವಂಥದ್ದು. ನಮ್ದೇನು ಜಾಸ್ತಿ ಇಲ್ಲ, ನಂದು ಜಯಂತದು ಒಂದೊಂದು ಜೊತೆ ಅಷ್ಟೇ. ಇವ್ರದ್ದೇ ದಿನಕ್ಕೆ ಮೂರು ನಾಲ್ಕು ಜೊತೆ, ಮೀನ್ಸ್ ಒಂದು ಶರ್ಟ್ ಹಾಕೊಂಡಿದ್ರೆ ನಾಲ್ಕೈದು ಚಡ್ಡಿ, ಇವಳ್ದು, ಬುಜ್ಜಿದು, ಮಿಂಚುದು, ಚಿಟ್ಟಿದೇನು ಪ್ರಾಬ್ಲಮ್ ಇಲ್ಲ. ಈ ಮೂವರದೇ ಕತೆ ಹಿಂಗೆ. ಲಾಗ್ಸ್ನ ತುಂಬ ಫ್ರೀಕ್ವೆಂಟಾಗಿ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ ನನಗೆ. ಯಾಕೆ ಅಂತಂದರೆ ವೈಫೈ ಪ್ರಾಬ್ಲಮ್ ಇದೆ. ಸೊ ವೈಫೈ ನಾವಿನ್ನೂ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡ್ಕೋಬೇಕು, ಆಗ್ತಾ ಇಲ್ಲ, ಅದು ಆಗ್ತಾ ಇಲ್ಲ. ಸೊ ಹಾಗಾಗಿನೇ ಸ್ವಲ್ಪ ಲೇಟ್ ಆಗ್ತಾ ಇದೆ. ಅದರ್ವೈಸ್ ಇವತ್ತು ಮೇ ಬಿ ಇವತ್ತು ನಮ್ಮದು ವೈಫೈದು ಕೆಲಸ ಎಲ್ಲ ಮಾಡ್ಕೊತಾ ಇದ್ದೀವಿ. ಅಂದರೆ ಇದೇನು ಕ್ಯಾನ್ಸಲೇಷನ್ ರಿಕ್ವೆಸ್ಟ್ ಕಳಿಸ್ಬೇಕು ಅವ್ರಿಗೆ, ಶಿಫ್ಟಿಂಗು ಶಿಫ್ಟಿಂಗ್ ರಿಕ್ವೆಸ್ಟ್ ಕಳಿಸ್ಬೇಕು. Then ಅದಾದಮೇಲೆ ರೀಚಾರ್ಜ್ ಎಲ್ಲ ನೋಡಿಕೊಂಡು ಇಲ್ಲಿ ಶಿಫ್ಟ್ ಮಾಡಿಸ್ಬೇಕು. ನೋಡಿ ಎಷ್ಟೊಂದು ಪ್ರಾಬ್ಲಮ್ ಆಗ್ತಾ ಇದೆ ಅಲ್ಲ. ಹಾಗಾಗಿ ಸೆಟ್ ಮಾಡಿಕೊಂಡ್ರೆ ನನಗೆ ಡೈಲಿ ನನ್ನ ಟೈಮ್ ಟು ಟೈಮ್ ಅಪ್ಲೋಡ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ ಗೊತ್ತಾ, ಸೊ ವೈಫೈ ಯೂಸ್ ಮಾಡೋರಿಗೆ ಅದು ಗೊತ್ತಿರುತ್ತೆ ಅದ್ರ ಪ್ರಾಬ್ಲಮ್ ಏನು ಅಂತೇಳಿ. ಸೊ ಇವಾಗ ನಾನು ಕೂಡ ವೈಫೈ ಪ್ರಾಬ್ಲಮಿಂದ ಸಫರ್ ಆಗ್ತಾ ಇದ್ದೀನಿ, ಅದಕ್ಕಂತಲೇ ಲಾಗ್ಸ್ ಯಾವುದು ಅಪ್ಲೋಡ್ ಆಗ್ತಾ ಇಲ್ಲ, ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ಓಕೆ, ಈ ರೂಮಲ್ಲಿ ಚೆನ್ನಾಗಿದೆ, ಈ ರೂಮಲ್ಲಿ ಸ್ಪೇಸ್ ಚೆನ್ನಾಗಿದೆ. ಒಂದು ಕಿಟಕಿನ ಸ್ವಲ್ಪ ಓಪನ್ ಮಾಡಿಕೊಂಡ್ರು ಪರವಾಗಿಲ್ಲ. ಇಲ್ಲಿಂದ ಬಂದು ಇಲ್ಲಿ ನಮಗೆ ಸ್ವಿಚ್ ಬೋರ್ಡ್ ಎಲ್ಲ ಇದೆ. ಇಲ್ಲಿ ಬೇಕಾದರೆ ಶಿಫ್ಟ್ ಮಾಡ್ಕೋಬೋದು, ಇಲ್ಲಿ ಬೇಕಾದರೆ ಸೆಟ್ ಮಾಡ್ಕೋಬೋದು. ಯಾಕಂದರೆ ಯಾವುದಾದ್ರೂ ಮೇಲ್ಗಡೆ ನಾವು ಆದರೂ ಇಟ್ಕೋಬೋದು. ವೈಫೈದು ಏನು ಸ್ಟ್ಯಾಂಡ್ ಬರುತ್ತಲ್ಲ, ಸೊ ಅದು ಆ್ಯಂಟೆನಾ, ಸೊ ಆ್ಯಂಟೆನಾನ ಸೆಟ್ ಮಾಡ್ಬೋದು. ಮೇಡಮ್ ಏನು ಮಾಡ್ತಿದ್ದೀರಿ?
ಫ್ರೆಂಡ್ಸ್, ಇಲ್ಲಿ ಏನಂತಂದರೆ ಮನೆಯೆಲ್ಲ ಕ್ಲೀನ್ ಆಗಿದೆ, ಕೆಲಸ ಎಲ್ಲ ಆಗಿದೆ. ಹಾಗೆ ಮಿಂಚು ಮಲ್ಕೊಂಡಿದ್ದಾಳೆ. ಸೊ ತುಂಬ ಫ್ರೀ ಇದ್ದೀನಿ ಅಂತ ಅನ್ನಿಸ್ತು, ಮೈಂಡ್ ಸಖತ್ ಫ್ರೀ ಇಟ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ಇಷ್ಟು ದಿನ ಸ್ವಲ್ಪ ಸ್ಟ್ರೆಸ್ಸಲ್ಲಿ ಒದ್ದಾಡಿದ್ದೀನಿ, ಹಾಗೆ ಯೋಗ ಎಲ್ಲ ಕಂಪ್ಲೀಟ್ ರೆಡ್ಯೂಸ್ ಮಾಡಿ ಸ್ವಲ್ಪ ಪ್ರಾಬ್ಲಮ್ಸ್ ಕೂಡ ಮಾಡ್ಕೊಂಡಿದ್ದೀನಿ. ಒಂದು ಜಸ್ಟ್ ಒನ್ ಡೇಸ್ ಬ್ಯಾಕ್ ಅಷ್ಟೇ, ಒನ್ ಡೇ ಬ್ಯಾಕಿಂದ ಸ್ವಲ್ಪ ಓಂಕಾರ ಮಾಡ್ತಾಯಿದ್ದೀನಿ. ಸ್ವಲ್ಪ ನನ್ನನ್ನು ನನ್ನೇ ಕಂಟ್ರೋಲ್ ಮಾಡ್ಕೋಬೇಕು, ಎಸ್ ಈ ರೀತಿ ಬಿಟ್ಬಿಡಬಾರ್ದು ಅಂತೇಳಿ. ಹಾಗೆ ಮತ್ತು ಸ್ಯಾಟರ್ಡೇ ಸಂಡೇ ಮುಗಿದ ತಕ್ಷಣ ಮತ್ತೆ ಮಂಡೇಯಿಂದ ಯೋಗ ಯೋಗ ಕ್ಲಾಸ್ ಮತ್ತೆ ನಾನು ರೀಜಾಯ್ನ್ ಆಗಿ ಮುಂಚೆ ಏನು ಮಾಡ್ತಾಯಿದ್ದೆ ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೇನು ಮೈಂಡ್ ಫ್ರೀ ಇತ್ತಲ್ವ, ಯೋಗನಾದರೂ ಮಾಡೋಣ ಅಂತ ಅಂದ್ಕೊಂಡು ಯೋಗ ಮ್ಯಾಟ್ನ ಹಾಸ್ಕೊಂಡು ಕೂತ್ಕೊಂಡಿದ್ದೀನಿ. ಈ ಪ್ಲ್ಯಾನ್ ಆ್ಯಕ್ಚುಲಿ ನಿನ್ನೆ ರಾತ್ರಿಯೇ ಆಗಿತ್ತು. ನಾಳೆ ಇಡೀ ದಿನದಲ್ಲಿ ನಾನಿನ್ನೂ ನನ್ನ ಪರ್ಸ್ನಲ್ ವರ್ಕ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒನ್ ಟೈಮ್ ಮೆಡಿಟೇಷನ್ ಆಗಿರ್ಬೋದು, ಯೋಗ ಆದರೂ ಮಾಡೋಣ ಅಥವಾ ಸೂರ್ಯ ನಮಸ್ಕಾರ ಮಾಡೋಣ ಒಂದು ಸೆಟ್ ಆಫ್ ಟೈಮ್ಸ್ ಅಂತ ಅಂದ್ಕೊಂಡೆ ಮೆಂಟಲಿ ಫಿಕ್ಸ್ ಆಗಿದ್ದೆ. ಹಾಗಾಗಿ ಇವಾಗ ಟೈಮ್ ಸಿಕ್ತು ಅಂತೇಳಿ ಮಾಡ್ತಾಯಿದ್ದೀನಿ. ಅದೇನೋ ಗೊತ್ತಿಲ್ಲ, ಓಂಕಾರ ಅಲ್ಲಿ ಹೇಳ್ಕೊಟ್ಟಿದ್ರಲ್ವ, ಯೋಗ ಕ್ಲಾಸ್ಗೆ ಹೋಗ್ತಾ ಇದ್ದೆ ಮುಂಚೆ, ಓಂಕಾರ ಹೇಳ್ಕೊಟ್ಟಿದ್ರು. ಅದನ್ನು ಸ್ವಸ್ ಅಂದರೆ ಸ್ಪಷ್ಟವಾಗಿ ಕರೆಕ್ಟಾಗಿ ಏನಾದರೂ ಹೇಳ್ದೆ ಅಂತಂದರೆ ಎಷ್ಟು ಮೈಂಡ್ ಫ್ರೀ ಆಗುತ್ತೆ ಗೊತ್ತಾ. ಅದು ಅದು ಹೇಳೋದು ಒಂದು ರೀತಿ ಇದೆ ಅಂತಲೂ ಗೊತ್ತಿರಲಿಲ್ಲ ನನಗೆ. ಸೊ ಅದೇ ರೀತಿಯಾಗಿ ಹೇಳೋದನ್ನು ಚೆನ್ನಾಗಿ ಕಲಿತೆ. ಅದಾಗದಾಗ ಆ ಮ್ಯಾಜಿಕ್ಕನ್ನು ನಾನು ತುಂಬ ಚೆನ್ನಾಗಿ ಫೀಲ್ ಮಾಡಿದೆ. ಸೊ ಇವತ್ತು ಓಂಕಾರ ನಡೆಸಿದೆ. ಅದಾಗಿದ ತಕ್ಷಣ ನಿಧಾನಕ್ಕೆ ಈ ಮಿಟ್ಟು ಜೊತೆ ಆಟ ಆಡ್ತಾ ಆಟ ಆಡ್ತಾ ಸೂರ್ಯ ನಮಸ್ಕಾರಗಳು ಮಾಡೋಣ ಅಂತ ಅಂದ್ಕೊಂಡು ಅವಳನ್ನೂ ಜೊತೆಗೆ ಸೇರಿಸ್ಕೊಂಡು ಆಟ ಆಡ್ತಿದ್ದೀನಿ. ಎಷ್ಟು ಕ್ಯೂಟಾಗಿ ನಾನು ಮಾಡ್ದಂಗೆ ಮಾಡ್ತಾಳೆ ಗೊತ್ತಾ, ಅದು ನೋಡೋದಕ್ಕೆ ಒಂಥರ ಖುಷಿ ಆಗ್ತಾ ಇರುತ್ತೆ. ಒಂದು ವಿಚಾರ ಫ್ರೆಂಡ್ಸ್, ಆನೆಸ್ಟ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾನು ಅಂದ್ಕೊಂಡಿದ್ದೆ ಇದನ್ನು ನಾನು ಮಾಡ್ತಾ ಇದ್ದೀನಿ, ಯೋಗ ನಾನು ಮಾಡ್ತಾ ಇದ್ದೀನಿ, ಮೆಡಿಟೇಷನ್ ಮಾ ನಾನು ಮಾಡ್ಕೊತಾ ಇದ್ದೀನಿ, ಮನೇಲಿ ಏನೇನೆಲ್ಲ ಅಭ್ಯಾಸ ಬಿಡಬೇಕು ಅದು ನನಗಿದೆ ಅಂತ ಅಂದ್ಕೊತಿದ್ದೆ. ಬಟ್ ಇತ್ತೀಚೆಗೆ ನಾನು ಅಬ್ಸರ್ವ್ ಮಾಡ್ದಂಗೆ ನಾನು ಏನು ಮಾಡ್ತಾ ಇದ್ದೀನಿ ಅದನ್ನು ಹಂಡ್ರೆಡ್ ಪರ್ಸೆಂಟ್ ನನ್ನ ಮಕ್ಕಳಿಬ್ಬರು ಕೂಡ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಮಿಟ್ಟು ನಾನೇನು ಬ್ರೀತಿಂಗ್ ಎಕ್ಸಸೈಸ್ ಮಾಡ್ತೀನಿ ಅದನ್ನ ಎಷ್ಟು ಚೆನ್ನಾಗಿ ಇಮಿಟೇಟ್ ಮಾಡ್ತಾರೆ ಗೊತ್ತಾ. ಸೀರಿಯಸ್ಲಿ ಶಾಕ್ ಆಯ್ತು ನನಗೆ ನೋಡಿದ ತಕ್ಷಣ, ಇಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ತಾರಾ ಅಂತೇಳಿ. ಹಾಗೆ ನನ್ನ ಮಗ ನಾನು ಮಾಡೋವಂಥ ಕೆಲವೊಂದು ಆಸನಗಳನ್ನ ಹೇಳ್ತಾನೆ. ಸೊ ನನಗೆ ಅವಾಗ ಅನ್ನಿಸ್ತು, ಓಕೆ ನನಗೆ ಅಷ್ಟೇ ಅಲ್ಲ ಇದು, ನಾನು ಮಾಡೋವಂಥ ಅಭ್ಯಾಸಗಳು ಮೇನಾಗಿ ನನ್ನ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ ಅಂತ ಗೊತ್ತಾದಾಗ ಅನಿಸಿದ್ದೊಂದೇ, ಇನ್ಮೇಲೆ ಇವ್ರ ಜೊತೆನೇ ಮಾಡಬೇಕು, ಇವ್ರಿಗೆ ಹೇಳ್ಕೊಡ್ತಾ ಕೊಡ್ತಾ ಮಾಡಬೇಕು ಅಂತೇಳಿ. ಹಾಗೆ ಸೂರ್ಯ ನಮಸ್ಕಾರ ಆಯಿತು. ಸೂರ್ಯ ನಮಸ್ಕಾರ ಆದಮೇಲೆ ಇದು ಏನು ಮಾಡ್ತಾಯಿದ್ದೀನಿ, ಇದು ಎಕ್ಸ್ಟ್ರಾ. ಸೊ ಜಸ್ಟ್ ಒಂದು ಫನ್ ಆ್ಯಕ್ಟಿವಿಟಿ ರೀತಿ ಮಿಟ್ಟು ಜೊತೆ ಮಿಟ್ಟು ಮಾಡ್ತಾಳ ಆ್ಯಂಡ್ ಹೆಂಗೆ ರೆಸ್ಪಾನ್ಸ್ ಮಾಡ್ತಾಳೆ ಅಂತ ಹೇಳಿ ಜಸ್ಟ್ ಅವಳನ್ನ ಅಬ್ಸರ್ವ್ ಮಾಡೋದಕ್ಕೆ ಮಾಡ್ತಾಯಿದ್ದೀನಿ. ಸೊ ನೋಡಿ, ಹಾಗೆ ನನಗೂ ಕೂಡ ಒಂದು ಸ್ವಲ್ಪ ಲೈಟಾಗಿ ಎಕ್ಸಸೈಸ್ ಆದಂಗೂ ಆಯಿತು, ಮತ್ತು ಅವಳ ಜೊತೆ ಆಟ ಆಡ್ದಂಗೂ ಆಯಿತು. ಆ್ಯಂಡ್ ಎಕ್ಸಸೈಸ್ ಅನ್ನೋದು ಇವಾಗಲೇ ಮಾಡಬೇಕು ಅಂತ ಪರ್ಟಿಕ್ಯುಲರಾಗಿ ನಾವು ಅಂದ್ಕೊಂಡ್ರೆ ಅದಾಗಲ್ಲ. ಆ್ಯಸ್ ಅ ವುಮೆನ್ ಆಗಿ, as a mom of three ಅಥವಾ ಮಾಮ್ ಆಫ್ ಟೂ ಆಗಿರ್ಬೋದು, at least mom of one ಆಗಿದ್ದರೂ ಪರವಾಗಿಲ್ಲ, ಅವ್ರದ್ದೇ ಆಗಿರುವಂಥ ರೆಸ್ಪಾನ್ಸಿಬಿಲಿಟೀಸ್, ತಲೆನೋವುಗಳು ಎಲ್ಲ ಇರುತ್ತೆ ಸಹಜ. ಆದರೆ ಟೈಮ್ ಸಿಕ್ಕಾಗ ಮಾಡ್ಕೊಳ್ಳೋದು ತುಂಬ ಬೆಸ್ಟ್ ಅನ್ನೋದು ನಂದು ಎಕ್ಸ್ಪೀರಿಯೆನ್ಸ್ ಆಗಿದ್ದು. ಆ್ಯಂಡ್ ಇದು ಮಧ್ಯಾಹ್ನ, ಸೊ ನಾನು ಅಡುಗೆ ಮಾಡ್ಕೋಬೇಕು ಅಂತೇಳಿ ಇನ್ನೇನು ರೆಡಿ ಮಾಡ್ಕೊತಾ ಇದ್ದೆ. ಆ್ಯಂಡ್ ಜಯಂತ್ ಮತ್ತು ಜಯಂತ್ ಫ್ರೆಂಡ್ ಬಂದು ಕೂತ್ಕೊಂಡಿದ್ದಾರೆ. ಸೊ ಬಾಕ್ಸಸ್ ಎಲ್ಲ ಕಳಿಸೋವಂಥದ್ದು ತರೋವಂಥದ್ದೆಲ್ಲ ಕೆಲಸ ಇರುತ್ತಲ್ವ, ಹಂಗಾಗಿ ಮನೆಗೆ ಬರ್ತಾರೆ. ಅಂದರೆ ಈ ಸರೌಂಡಿಂಗಲ್ಲೇ ಅವ್ರು ಕೆಲಸ ಮಾಡೋದು. ಸೊ ಮನೆಗೆ ಅವಾಗ ಬರ್ತಾ ಇರ್ತಾರೆ, ಊಟಕ್ಕೂ ಬರ್ತಾ ಇರ್ತಾರೆ. ಸೊ ಬಂದ ತಕ್ಷಣ ಟೀ ಮಾಡಿ ಕೊಟ್ಟಿದ್ದೀನಿ. ಟೀ ಜೊತೆಲಿ ಒಂದು ಎರಡು ಎರಡು ಬಿಸ್ಕೆಟ್ ಕೂಡ ಕೊಟ್ಟಿದ್ದೀನಿ, ಮಾತಾಡ್ಕೊತ ಕೂತ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ, ನಾನು ನೋಡೇ ಇರಲಿಲ್ಲ ಆ್ಯಕ್ಚುಲಿ. ಸೊ ಮಿಂಚು ಎದ್ದು ತುಂಬ ಹೊತ್ತಾಯಿತು, ಅಂದರೆ ಸ್ವಲ್ಪ ಹೊತ್ತಾಯಿತು, ಒಂದು ಇಪ್ಪತ್ತು ನಿಮಿಷ ಆಗಿತ್ತು. ಸೊ ಅವಳನ್ನ ನಾನೇನಲ್ಲಿ ಬೆಡ್ಶೀಟ್ ಹಾಸಿದ್ದೀನಲ್ಲ, ಸೊ ಸಣ್ಣ ಬೆಡ್ಶೀಟ್ಸು, ಸೊ ಇಲ್ಲಿ ಹಾಂ ಇಲ್ಲಿ ಯಾಕೆ ಹೋಗಿದ್ದೆ ಅವಳನ್ನ ನಾನು ಒಂದು ಸ್ವಲ್ಪ ಒಳಗಡೆ ಹೋಗಿ ಅವ್ರಿಗೆಲ್ಲ ಚಹಾ ಮಾಡಿಕೊಟ್ಟು ಬರೋದ್ರೊಳಗಡೆ ಅವಳು ನೋಡಿ ಯಾವ ಪೊಸಿಷನಲ್ಲಿ ಆಗಿದ್ದೆ, ಕಂಪ್ಲೀಟ್ ಆಪೋಸಿಟ್. ಫುಲ್ ಮೂವ್ ಆಗ್ತಾಳೆ, ಫುಲ್ ಸರ್ಕಲ್ ರೌಂಡ್ ಹೊಡಿತಾಳೆ, ಅವಳಿಗೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲಿ ಹೋಗ್ತಾಳೆ. ಆ್ಯಂಡ್ ಇಲ್ಲಿ ಏನಕ್ಕೆ ಅವಳು ಹೋಗಿ ಅಲ್ಲಿ ಸಿಕ್ಕಾಕೊಂಡಿರೋದು ಅಂದರೆ ದಿಂಬಿದೆ ಅಡ್ಡ, ಇಲ್ಲಾಂದರೆ ಇನ್ನೂ ಸುಮ್ಮನೆ ಹೋಗ್ತಾನೆ ಇರ್ತಾಳೆ.
ಸೊ ದಿಂಬಿಗೆ ಹೋಗಿ ಅಡ್ಡ ಸಿಕ್ಕಾಕೊಂಡ್ಬಿಟ್ಟಿದ್ದಾಳೆ. ಅವಳನ್ನ ಇವಳು ಎಷ್ಟು ಚೆಂದ ಆಟ ಆಡಿಸ್ತಿದ್ದಾಳೆ ನೋಡಿ. ಇದು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ ಅಲ್ವಾ? ತಂಗಿ ಆಟ ಆಡ್ತಿದ್ದಾಳೆ ಅಂತೇಳಿ ಹೋಗಿ ಅಕ್ಕನೂ ಕೂಡ ಆಟ ಆಡಿಸ್ಕೊಂತ ಕೂತ್ಕೊಂಡಿದ್ದಾಳೆ.
ಆ್ಯಂಡ್ ಮಧ್ಯಾಹ್ನಕ್ಕೆ ಕಡಲೆಕಾಳನ್ನು ಸ್ವಲ್ಪ ಬಿಸಿನೀರು ಅಂದರೆ ಬಿಸಿ ನೀರು ಮಾಡಿ ನೆನೆ ಹಾಕ್ತೀನಿ. ಹಂಗೆ ಹಾಕಿದ್ರೆ ಬೇಗ ನೆನೆ ನೆನೆಯುತ್ತೆ, ಸೊ ದಪ್ಪ ಆಗುತ್ತೆ, ಬೇಗ ಬೇಗ ಅಡುಗೆ ಮಾಡ್ಕೋಬೋದು ಅಂತ ಅಂದ್ಕೊಂಡು ಅದನ್ನು ಕೂಡ ಪ್ರಿಪೇರ್ ಮಾಡಿಕೊಂಡು, ಸೊ ಇನ್ನೇನು ಪಾತ್ರೆ ಎಲ್ಲ ತೊಳೆದು ಟಬ್ ತುಂಬಿಸಿ ಹೋಗಿದ್ರಲ್ವ, ಅದನ್ನೆಲ್ಲ ಡಿವೈಡ್ ಮಾಡ್ಕೊತಾ ಇದ್ದೀನಿ. ಇಡೀ ದಿನದ ಎಲ್ಲ ಕೆಲಸಗಳನ್ನು ನಾನೇ ಮಾಡ್ಕೊತೀನಿ ಅಂದ್ರೂ ಕೂಡ ಕಸ ಹೊಡೆದು ನೆಲ ಒರೆಸಿ ಪಾತ್ರೆ ತೊಳೆದು ಕೊಡೋದಕ್ಕೆ ಎಷ್ಟು ಹೆಲ್ಪ್ ಅಂತ ಅನಿಸುತ್ತೆ ಗೊತ್ತಾ? ಸ್ವಲ್ಪ ಒಂದು ಸ್ವಲ್ಪ ರಿಲ್ಯಾಕ್ಸ್ ಅನಿಸ್ತಾ ಇದೆ. ಮೇ ಬಿ ನಾನು ಇನ್ನೊಂದು ಇನ್ನೂ ಬರುವಂಥ ದಿನಗಳಲ್ಲಿ ಇನ್ನೂ ರಿಲ್ಯಾಕ್ಸ್ ಆಗ್ತೀನೇನೋ ಅಂತ ಕೂಡ ಅನ್ನಿಸ್ತಾ ಇದೆ. ಬಟ್ ಏನು ಮಾಡಲಿ, ಇನ್ನು ಮಿಟ್ಟು ಅವಳಿಗೆ ಅವಳೇ ಊಟ ಮಾಡ್ಕೊಳ್ಳೋದು ಕಲಿಯೋವರೆಗೂ ಮತ್ತು ಮಿಂಚು ಕೂಡ ಸ್ವಲ್ಪ ದೊಡ್ಡೋಳಾಗೋವರೆಗೂ ಈ ಥರ ಸ್ಟ್ರೆಸ್ ತಪ್ಪಿದ್ದಲ್ಲ. ಸೊ ಯಾವುದು ಕೂಡ ಶಾಶ್ವತ ಅಲ್ಲ ಅನ್ನೋದು ಅಲ್ಲದು ಅನ್ನೋದೊಂದು ಸ್ವಲ್ಪ ತಲೆಯಲ್ಲಿದೆ. ಹಾಗಾಗಿ ಜಸ್ಟ್ ಒಂದು ಫ್ಲೋ ಅಲ್ಲಿ ಹೋಗ್ತಾ ಇದ್ದೀನಿ.
ನಮ್ಮ ಮಿಂಚು ಮೇಡಮ್ ಅವರು ಮೋಷನ್ ಮಾಡಿಕೊಂಡು ಯೂರಿನ್ ಮಾಡಿಕೊಂಡು ಎಲ್ಲ ಅವತಾರ ಮಾಡ್ಕೊಂಡಿದ್ಲು. ಬಚ್ಚಲ್ಗೆ ಹೋಗಿ ಅವಳನ್ನ ತೊಳ್ಕೊಂಬಂದು ಡ್ರೆಸ್ ಚೇಂಜ್ ಮಾಡಿದೆ. ನಿನ್ನೆ ಸಂಜೆ ಇನ್ನೂ ಸ್ನಾನ ಮಾಡಿಸಿದ್ವಿ. ಅಮ್ಮ ಹೆಂಗೂ ಹತ್ರ ಆಗ್ತಾರಲ್ಲ, ಸೊ ಸಂಜೆ ಸಂಜೆ ಟೈಮಲ್ಲಿ ಬಂದರೆ ಓಕೆ. ಟೂ ಡೇಸ್ ಒನ್ಸ್ ಸಂಜೆ ಟೈಮಲ್ಲಿ ನೀರು ಹಾಕಿದ್ರೆ ಹಾಕು. ಅಲ್ಲಿ ನೋಡಿ ಹೆಂಗೆ ಮಾಡ್ತಾಳೆ, ಅವಳಿಗೆ ಎತ್ಕೊಂಡು ಆಟ ಆಡಿಸಿ ರೂಢಿ ಆಗಿಬಿಟ್ಟಿದೆ. ಅಲ್ಲಿ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ. ಓಯ್ ಗುಂಡಮ್ಮ. ಸೊ ಚಿಟ್ಟಿ ಜಸ್ಟ್ ಬಂದ, ಅವನು ಬಂದು ಉಳ್ಕೊಂಡಿದ್ದಾನೆ. ಚಿಟ್ಟಿ ಬ್ಯಾಗು ಏನದು ಕಾಲು ಅಲ್ಲಿ ನೋಡು. ಅವನಿಗೆ ಬ್ಯಾ ಇವತ್ತು ಸ್ಯಾಟರ್ಡೆ ಅಲ್ವಾ, ಸೊ ಎಲ್ಲ ಟೂ ಡೇಸ್ಗೆ ಆಗೋ ಹೋಮ್ವರ್ಕ್ ಕೊಟ್ಟು ಕಳಿಸಿರ್ತಾರೆ. ಒಜ್ಜಿ ಆಗಿದೆ ಅಂತೇಳಿ ತಗೊಂಬಂದು ಬಿಸಾಕಿ ಕೂತ್ಕೊಂಡಿದ್ದಾನೆ. ಯಾಕೆ ಡಲ್ ಇದೆಯಾ? ಹಾಂ,
ಹೆಂಗೆ ನೋಡ್ತಿದ್ದಾಳೆ ನೋಡಲ್ಲ. ಥೋ, ನೀನು ಮಾತಾಡ್ಸ್ ಚಿಟ್ಟಿ.
ಮಿಂಚು
ಪಾಪ ಮಾತಾಡ್ಸೋ, ಅವಳು ನೀನು ಬಂದ ತಕ್ಷಣ ಮಕ್ಕ ಮಕ್ಕ ನೋಡ್ತಾಳೆ.
ಹಾಯ್.
ಉಯ್ಯು ಉಯ್ಯು ಎದ್ದು ಬರ್ತಾಳೆ ಎದ್ದು ಬರ್ತಾಳೆ. ಅಣ್ಣ ಅಂದರೆ ಇಷ್ಟ ಅವಳಿಗೆ. ಮಕ್ಕಳನ್ನೆಲ್ಲ ಅಲ್ಲಿ ಹಾಕಿ ಆಟ ಆಡ್ಕೊತ ಕೂತ್ಕೊಂಡಿದ್ದಾರೆ. ಜಯಂತ್ ಕೂಡ ಬಂದರು. ಸೊ ಹಾಗಾಗಿ ಅವ್ರನ್ನ ಬಿಟ್ಟು ನಾನಿಲ್ಲಿ ಮಸಾಲೆನ ರೆಡಿ ಮಾಡಿ ಬೇಗ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಕೊತ್ತಂಬರಿ ಮತ್ತು ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊ, ಈರುಳ್ಳಿ ಇದನ್ನೆಲ್ಲ ಹಾಕಿ ಜೊತೆಲಿ ಸಾಂಬಾರು ಪುಡಿ, ಖಾರದ ಪುಡಿ, ಸ್ವಲ್ಪ ಮಸಾಲೆ ಐಟಮ್ಸ್. ಮಸಾಲೆ ಐಟಮ್ಸ್ ಏನೇನೆಲ್ಲ ಹಾಕ್ತೀನಿ ಅಂದರೆ ಸ್ಪೈಸಸ್ಸು, ಚಕ್ಕೆ, ಲವಂಗ, ಏಲಕ್ಕಿ ಅಷ್ಟೇ ಹಾಕೋದು. ಸೊ ಇದನ್ನಿಷ್ಟನ್ನು ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನಾನು ಆಲ್ಮೋಸ್ಟು ಇದೇ ಮಸಾಲಾನ ಎಲ್ಲ ಸಾಂಬಾರಿಗೂ ಕೂಡ ಹಾಕೋದು. ಎಲ್ಲ ಸಾಂಬಾರಿಗೂ ಅಂದರೆ ಮಸಾಲೆ ಸಾಂಬಾರು ಅಂತ ಏನೇನೆಲ್ಲ ಮಾಡ್ತೀನಿ ಅದಕ್ಕೆಲ್ಲದು ಕೂಡ ಇದೇ ಥರ ರೆಡಿ ಮಾಡ್ಕೊಳ್ಳೋದು. ನಮಗೇನೋ ತುಂಬ ಅದು ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ. ಹಾಗೆ ಟೇಸ್ಟ್ ಒಂದು ಅಡ್ಜಸ್ಟ್ ಆಗಿಬಿಟ್ಟಿದೆ ನಮಗದು.
ಸಾಂಬಾರು ಪುಡಿ ಅಂತೂ ಯಾವ್ದು ಯೂಸ್ ಮಾಡ್ತೀನಿ ಗೊತ್ತಲ್ವ ನಿಮಗೆ, ಮಾರುತಿ ಬ್ರ್ಯಾಂಡ್. ಸೊ ಇನ್ನೇನು ಮತ್ತು ಆಲೂಗಡ್ಡೆ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣಕ್ಕೆ. ಹಾಗೆ ಕಡಲೆಕಾಳು ಕೂಡ ಒಂದು ಕುದಿ ಕುದಿಸ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಕುದ್ದಿದೆ. ಇದರಲ್ಲೇ ಕುದ್ದಿರೋದ್ರಲ್ಲೇ ಮಕ್ಕಳಿಗೆ ಒಂದು ಸ್ವಲ್ಪ ಬಟ್ಲ ತುಂಬ ಹಾಕಿ ಸೈಡಿಗೂ ಕೂಡ ಇಟ್ಟಿದ್ದೀನಿ, because ಅವ್ರಿಗೆ ಸ್ವಲ್ಪ ಕೊಟ್ಟರೆ ಆಟ ಆಡ್ಕೊಂಡು
ಆಡ್ಕೊತ ತಿಂತಾ ಇರ್ತಾರೆ. ಅದರಲ್ಲೂ ನಮ್ಮ ಮಿಟ್ಟು. ಸೊ ಇತ್ತೀಚೆಗೆ ಏನಂದರೆ ಬೇಳೆಕಾಳುಗಳನ್ನ ಕುದಿಸಿ ಅವರಿಗೋಸ್ಕರ ಕೊಟ್ಬಿಟ್ರೆ ತುಂಬ ಒಳ್ಳೇದು. ಅಂದರೆ ಈ ಕಡಲೆಕಾಳಾಗಿರ್ಬೋದು, ಹೆಸರು ಕಾಳಾಗಿರ್ಬೋದು, ತೊಗರಿ ಬೇಳೆ ಆಗಿರ್ಬೋದು. ನಮ್ಮಮ್ಮ ನನಗೆ ಚಿಕ್ಕವರಿದ್ದಾಗ ಹಂಗೆ ಕೊಡ್ತಾಯಿದ್ರು, ಅದೇ ನೆನಪಾಗತ್ತೆ ನನಗೆ ಇವಾಗಲೂ ಕೂಡ.
ಅವ್ರಿಗೆ ಕೊಡ್ತಾ ಇದ್ದೀನಿ ಅಂತಂದಾಗ.
ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನೇನು ಮಸಾಲೆ ರೆಡಿ ಮಾಡಿಕೊಂಡು ಸಾಂಬಾರಿಗೆಲ್ಲ ಒಗ್ಗರಣೆ ಕೊಟ್ಬಿಟ್ರಾಯ್ತು.
ಸಾಂಬಾರು ಅಂದರೆ ಸ್ವಲ್ಪ ಲೈಟಾಗಿ ಗಟ್ಟಿ ಮಾಡ್ಕೊತೀವಿ, ಆವಾಗ ರೊಟ್ಟಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗೆ ಗಟ್ಟಿಯಾಗೇ ಮಾಡ್ಕೊತಾ ಇದ್ದೀನಿ. ಮಸಾಲೆ ಸಾಂಬಾರು ಮಾಡಿದ್ರೆ ಈ ಥರ ಗಟ್ಟಿ ಮಾಡಿಕೊಂಡ್ರೆ ಬೋತ್ ರೊಟ್ಟಿ ಆಗಿರ್ಬೋದು, ಮುದ್ದೆ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಬರುತ್ತೆ. ಸೊ ನನ್ನ ಮಗಳದ್ದು ವಾಯ್ಸ್ ಅವಾಗವಾಗ ನನ್ನ ಜೊತೆನೇ ಬರ್ತಾ ಇರುತ್ತೆ, ಯಾಕಂದರೆ ಪಕ್ಕದಲ್ಲೇ ಇರ್ತಾಳಲ್ಲ, ಸೈಲೆಂಟಾಗಂತೂ ಇರಲ್ಲ, ಏನಾದರೂ ಒಂದು ತರಲೆ ಕೆಲಸ ಮಾಡ್ತಾ ಇರ್ತಾಳೆ.
ಮುದ್ದೆ ಆದರೆ ರೇರ್ಲಿ ಮಾಡ್ಕೊತೀವಿ, ಚಪಾತಿ ಆದರೂ ಕೂಡ ಮಾಡ್ಕೊಂಬಿಡ್ಬೋದು. ಆದರೆ ರೊಟ್ಟಿ ನನಗೆ ಮಾಡ್ಕೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ. ಹಾಗೆ ಮತ್ತು ಹೆಲ್ತಿಯಾಗಿರ್ಬೇಕಂತಂದರೆ ರೊಟ್ಟಿನೇ ತುಂಬ ಇಂಪಾರ್ಟೆಂಟ್. ಮುದ್ದೆ, ರೊಟ್ಟಿ, ಸೊ ಇದೆರಡು ತುಂಬ ಇಂಪಾರ್ಟೆಂಟ್. ಚಪಾತಿ ಸೆಕೆಂಡ್ರಿ, ಬಟ್ ರೊಟ್ಟಿ ಇತ್ತು ಅಂತಂದರೆ ಹೆಂಗೆ ಗೊತ್ತಾ, ವೆಯ್ಟ್ ಲಾಸ್ ಆಗಿರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರ್ಬೋದು. ಸೊ ಇದು ನಮಗೆ ಮೇಂಟೈನ್ ಮಾಡಬೇಕಂದ್ರೆ ರೊಟ್ಟಿ ಬೆಸ್ಟ್. ಸೊ ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಇದನ್ನು ನಾನು ಮುಂಚೆ ಎಲ್ಲ ನಾವು ಸ್ಟೂಡೆಂಟ್ಸಿಗೆ ಹೆಂಗೆ ಹೇಳ್ಕೊಡ್ತಿದ್ವಿ ಆ ಥರ ಹೆಂಗೆ ಫಾಲೋ ಮಾಡಬೇಕು, ಆ್ಯಂಡ್ ಇಡೀ ದಿನ what I eat in a day ಅಥವಾ ಆಗಿರ್ಬೋದು, ಅಥವಾ ಫುಡ್ ಮೀಲ್ಸ್ ರೋಟೀನ್ಸ್ ಆಗಿರ್ಬೋದು, ಹೆಂಗೆ ತಿಂದರೆ ವೆಯ್ಟ್ ಲಾಸ್ ಆಗುತ್ತೆ ಆ್ಯಂಡ್ ಯಾವ ಥರ ತಿನ್ನಬೇಕು ಅನ್ನೋದನ್ನು ಶೇರ್ ಮಾಡ್ತೀನಿ. ಇಷ್ಟು ದಿನ ಏನೋ ನಂದು ಬೇರೆ ಬೇರೆ ಥರ ವರ್ಕ್ಸ್ ಇತ್ತು, ನೀವೇ ನೋಡ್ತಿದ್ದೀರಲ್ಲ, ಚಿಕ್ಕ ಪಾಪು ಇರ್ತಾಳೆ, ಆ ಥರ ವೀಡಿಯೋಸ್ ಮಾಡೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. I hope ನಿಮಗೆಲ್ರಿಗೂ ಹೆಲ್ಪ್ ಆಗುತ್ತೆ ಅಂತಂದರೆ ನಾವು ಯಾವ ಥರ ಪ್ಲೇಟ್ಸ್ನ ಅರೇಂಜ್ ಮಾಡಿಕೊಂಡ್ರೆ ಆಗುತ್ತೆ ಅನ್ನೋದನ್ನು ಕ್ರಿಯೇಟ್ ಮಾಡಿ ತೋರಿಸ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ಓಕೆನಾ? ನನಗೂ ಕೂಡ ಓಕೆ ಇಷ್ಟು ಜನಕ್ಕೆ ಇಂಟ್ರೆಸ್ಟ್ ಇದೆ ಅಂತೇಳಿ ಅರ್ಥ ಆಗುತ್ತೆ. ಹಾಗೆ ನೀವು ನೋಡ್ತಿದ್ದೀರಲ್ಲ, ಇವಾಗ ನಾನು ರೊಟ್ಟಿ ತರಿಸಿರೋದು ಅಂಗಡಿಯಿಂದ ಅಲ್ಲ, ಅಕ್ಕನಿಗೆ ಹೇಳಿದ್ದೀನಿ, ಸ್ವಂತ ನಮ್ಮ ದೊಡ್ಡಮ್ಮನ ಮಗಳೇ ಮಾಡಿ ಕೊಟ್ಟು ಕಳಿಸ್ತಾರೆ. ಸೊ ಮನೆ ರೊಟ್ಟಿ ಅಂದರೆ ತುಂಬ ಇಷ್ಟ ಆಗುತ್ತೆ ನನಗೆ, ಅಂಗಡಿದೆಲ್ಲ ಇಷ್ಟ ಆಗಲ್ಲ, ಹಾಗಾಗಿನೇ ಅವ್ರಿಗೆ ಹೇಳಿದ್ದು. So two two or three days once ಒಂದು ಫಿಫ್ಟೀನ್ ರೊಟ್ಟಿ ತಂದ್ಕೊಂಡ್ರು ಆರಾಮ್ಸೆ ಆಗಿಬಿಡುತ್ತೆ. ಈವನ್ ಒಮ್ಮೊಮ್ಮೆ ಅಮ್ಮ ಮನೇಲಿರ್ತಾರೆ, ಅಕ್ಕನೂ ಬರ್ತಾ ಇರ್ತಾಳೆ, ಸೊ ಎಲ್ರಿಗೂ ಆಗುತ್ತೆ ಅಂತಲೇ ಹೇಳಿದ್ದೀನಿ. ಆ್ಯಂಡ್ ನೋಡಿ, ಅದೊಂದು ಕೆಲಸ ಕೂಡ ಮತ್ತೆ ಮ್ಯಾನೇಜ್ ಆದಂಗೆ ಆಯಿತು. ಸೊ ಪ್ರತಿಯೊಂದನ್ನು ಕೂಡ ಬ್ಯಾಲೆನ್ಸ್ ಮಾಡಬೇಕು ಅಂತಲೇ ಮೇನ್ಲಿ ಈ ಮನೆಗೆ ಶಿಫ್ಟ್ ಆಗಿದ್ದು. ಸೊ ಇವಾಗ ಅದೇ ತಯಾರಿಲಿದೆ. ಆ್ಯಂಡ್ ಚಿಟ್ಟಿ ಹೋಮ್ವರ್ಕ್ ಬರ್ಕೊತಾ ಇದ್ದಾನೆ. ನಮ್ಮ ಜಯಂತ್ ಊಟ ಮಾಡಿ ಕೆಲ್ಸಕ್ಕೆ ಹೋಗಿ ಮತ್ತೆ ವಾಪಸ್ ಬಂದಾಯಿತು. ಅಲ್ಲಿವರೆಗೂ ನಾನು ಟೈಮ್ ಸಕ್ಕತ್ತಾಗಿ ಸ್ಪೆಂಡ್ ಮಾಡಿದೆ ಫುಲ್ ಫ್ರೀಯಾಗಿ ಚಿಟ್ಟಿಗೆ ಹೋಮ್ವರ್ಕ್ ಎಲ್ಲ ಬರೆಸ್ಕೊತ. ಆ್ಯಂಡ್ ಮಿಂಚು ಏನಂದರೆ ಇತ್ತೀಚೆಗೆ ಅವ್ರ ಅಪ್ಪಂಗೆ ಜಾಸ್ತಿ ಅಟ್ಯಾಚ್ ಆಗ್ತಾ ಇದ್ದಾಳೆ. ಅಮ್ಮ ನನಗೆ ಎಷ್ಟು ಮಾಡಿದ್ರು ಕೂಡ ಅಪ್ಪಂಗೆ ಬೇಗ ಅಟ್ಯಾಚ್ ಆಗ್ತಾರೆ ನನ್ನ ಮಕ್ಕಳು. ಸೊ ಅವಳು ಕೂಡ ಅಷ್ಟೇ, ಅಪ್ಪ ಬಂದಿದ ತಕ್ಷಣ ಕಿರ್ಚೋದು, ಅವ್ರನ್ನ ನೋಡಿ ಸಿಗ್ನಲ್ ಮಾಡೋದು, ಹೀಗೆ ಕೈ ಎರಡನ್ನೂ ತೋರಿಸಿ ಕರೆಯೋದು, ಇದೆಲ್ಲ ಮಾಡ್ತಾ ಇದ್ದಾಳೆ. ಹಾಗಾಗಿ ಬಂದು ಎತ್ಕೊಂಡು ಅವಳನ್ನ ಆಟ ಆಡಿಸಿದ್ದಾರೆ. ಇಲ್ಲಿ ನೋಡಿ ಅವ್ರ ಅಪ್ಪನ ನೋಡಿ ಹೆಂಗೆ ಮಾಡ್ತಾಳೆ ಅವಳು, ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ನಮ್ಮ ಜಯಂತನ ಸಖತ್ ಫೀಲ್ ಮಾಡ್ತಾರೆ.
ಸ್ನಾನ ಮಾಡ್ಕೊಂಬಂದು ಫ್ರೆಶ್ ಆದೆ. ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಕಸ ಹೊಡೆದಿದ್ದೆ, ಕಸ ಹೊಡೆದಿಲ್ಲ ತೆಗೆದಿದ್ದೀನಿ. ಮತ್ತು ಯೋಗ ಮ್ಯಾಟ್ ಹಾಕೊಂಡಿದ್ದಾರೆ. ಮಿಟ್ಟು ಕೂಡ ಸ್ನಾನ ಮಾಡಿಸ್ಕೊಂಬಂದಾಯಿತು. ಸೊ ನೋಡಿ ಅಲ್ಲಿ ಮಮ್ಮಿ ಅದೊಂದು ಶರ್ಟ್ ಚೇಂಜ್ ಮಾಡಿ ಮಮ್ಮಿ.
ಬಾ ಮೇಡಮ್, ಬೇರೆ ಹೆಂಗೆ ಹಾಕ್ತೀನಿ ಬಾ.
ಸೊ ಇದು ಆಯಿತು ಓಕೆ. ಇಲ್ಲಿ ಲೈಟಿಂಗ್ ಆಗದೆ ಇಲ್ಲಿ ನೋಡಿ ಈ ಥರ ಲೈಟಿಂಗ್ಸ್ ಎಲ್ಲ ಹಾಕ್ಕೊಂಡು ಹೋಮ್ ಥಿಯೇಟ್ರಲ್ಲಿ ಹಾಡು ಹಾಕ್ಕೊಂಡು ಇಷ್ಟೊತ್ತು ಡ್ಯಾನ್ಸ್ ಮಾಡ್ತಾಯಿದ್ರು ಮಕ್ಕಳು. ಅವಳು ಯೋಗ ಮಾಡ್ತಾಳಂತೆ, ಅದನ್ನು ತೋರಿಸ್ತಾಳೆ. ಸೊ ಇವಾಗ ಎಲ್ಲ ಕೆಲಸ ಮುಗಿದಿದೆ. ಇವಾಗ
ಎಕ್ಸಾಕ್ಟಾಗಿ ಹೂ ಕೂಡ ಬಂತು. ಏನಂದರೆ ಇದೆಲ್ಲ ಹೂ ತೆಗೆದು ಹೆಂಗಪ್ಪ ಮತ್ತೆ ಹೂ ಹಿಡ್ದೆ ಪೂಜೆ ಮಾಡೋದು. ನನಗೆ ಸ್ವಲ್ಪ ಹೂವಿರಬೇಕು ಯಾವಾಗಲೂ, ದೀಪ ಹಚ್ಬೇಕಂದ್ರೂ ಕೂಡ ಹೂವಿರಬೇಕು. ಬಟ್ ಏನು ಮಾಡಲಿ, ಹೂ ತೆಗಿತೀನಿ ಮತ್ತೆ ಹೂ ಇರಲ್ಲ ಅಂತ ಅಂದ್ಕೊಂಡು ಇನ್ನೇನು ಬರಬೇಕು ಅನ್ನೋದ್ರೊಳಗಡೆ ಹೂವೇ ಬಂದಾಯಿತು. ಯಾಕಂದರೆ ಮನೆ ಮುಂದೆ ಬಂದಿತ್ತು. ಒಂದು ಇಪ್ಪತ್ತು ರೂಪಾಯಿ ತೊಗೊಂಬಂದ ಜಯ ಚಿಟ್ಟಿ ಹೋಗಿ ಜಯನ್ ದುಡ್ಡು ಕಟ್ಟು ಕಳಿಸಿದ್ರು. ಸರ್ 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 ನಾನು ಮಾಡ್ತೀನಿ ಬನ್ನಿ ಸರ್, ಹೊರಗೆ ಬನ್ನಿ ಸರ್.
ಸೊ ಇಲ್ಲಿ ದೇವ್ರಿಗೆ ಇಟ್ಟಿರುವಂಥ ಹೂವೆಲ್ಲ ತೆಗೆದು ಮತ್ತೆ ಹೂವಿಟ್ಟು ದೀಪ ಹಚ್ಚಿ ಧೂಪ ಹಾಕಿ ಸೊ ದೇವ್ರ ಹತ್ರ ನೀಟಾಗಿ ಬೇಡ್ಕೊತಾ ಇದ್ದೀನಿ. ನನ್ನ ಮಗ ಶೂಟ್ ಮಾಡಿರೋದಿದು. ಸಂಕಲ್ಪ ಎಲ್ಲ ಮುಗೀತು. ಅದಾದಮೇಲೆ ನಮಸ್ಕರಿಸಿ ಎದ್ದು ಮಕ್ಕಳನ್ನ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕಂತ.
ದೇವಸ್ಥಾನಕ್ಕೆ ಹೋಗ್ಬೇಕು ಅಂತೇಳಿ ಇವಾಗ ರೆಡಿ ಆಗಿದ್ದೀವಿ. ಅವಳು ನೋಡಿ ನಂದು ಹಾಕೊಂಡಿದ್ದಾಳೆ, ನಾನು ತಲೆ ಹಾಕೊಂತೀನಲ್ಲ ಅದನ್ನ ಹಾಕೊಂಡಿದ್ದಾಳೆ. ಆ್ಯಂಡ್ ಇವಳಿಗೆ ಟೋಪಿ ಹಾಕು ಅಂತಂದ್ರೆ ಅವರಪ್ಪ ಯಾವ್ದಾಗಿದ್ದಾರೆ ನೋಡಿ. How cute ಮಿಂಚು, ಮಿಂಚು ಮರಿ, ಮೊಲದ ಮರಿ. ಏ ಮಮ್ಮಿ ಬಾಯಿಲ್ಲ, ಟೋಪಿ ಹಾಕ್ ಬಾ ಹೋಗೋಣ. ಚಿಕ್ ಚಿಕ್ ನಾವು ಜಿಜ್ಜಿ ಗುಡಿಗೆ ಹೋಗ್ತೀವಿ. ಏ ಬಾರೋ ಚಿಟಿ.
ಈಗ ಬಿಡ್ತೀಯಲ್ಲ ಹೋಗು. ಯಾರು ಬರ್ಬೇಕಾ?
ಏನು ಬೇಡ, ವಾಪಸ್ ನೋಡ್ಕೊಂಡು ಹೋಗೋಣ.
ಸುಮಾರೊಂದು ಏಳು ಗಂಟೆ ಆಗಿತ್ತು ಆವಾಗ ದೇವಸ್ಥಾನಕ್ಕೆ ಹೋಗಿದ್ದು. ಮಹಾಮಂಗಳಾರತಿ ಆಗ್ತಾಯಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತು, ನನಗಂತೂ ಖುಷಿ ಆಯಿತು. ಸೊ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಹೋಗಿದ್ದು. ಇಲ್ಲಿ ನಿಯರ್ ಇರುವಂಥ ಆಂಜನೇಯನ ಟೆಂಪಲ್ ಅದು. ಅಲ್ಲಿಗೆ ಹೋಗಿ ಮತ್ತು ಅಲ್ಲಿಂದ ಅಮ್ಮನ ಮನೆಗೆ ಹೋದ್ವಿ. ಅಮ್ಮನ ಮನೆ ತುಂಬ ನಿಯರಲ್ಲ, ಸೊ ಹೋಗಿ ಹೋಗೋಣ ಬಾ ಅಂತೇಳಿ ಹೋಗಿದ್ದಕ್ಕೆ ಅಪ್ಪ, ಅಕ್ಕ ಮತ್ತು ಅಮ್ಮ ಒಳಗಡೆ ಅಡುಗೆ ಮಾಡ್ತಾಯಿದ್ದಾರೆ. ಸೊ ಎಲ್ಲರೂ ಕೂಡ ಸ್ಪೆಂಡ್ ಮಾಡ್ತಾಯಿದ್ರು ಟೈಮ್, ಅವ್ರವ್ರದ್ದು ಓನ್ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ಜಿಲೇಬಿ ಚಕ್ಲಿ ಎಲ್ಲ ತಿನ್ಕೊಂಡು ನಮಗಂತಲೇ ತಂದಿಟ್ಟಿದ್ರಂತೆ. ನಾವು ಇನ್ನೇನು ಹೋಗಿ ಅದನ್ನು ಹಂಚ್ಕೊಂಡು ತಿಂತಾ ಕೂತ್ಕೊಂಡಿದ್ವಿ. ಅಮ್ಮ ನೋಡಿ ಇಲ್ಲಿ ಅಡುಗೆ ಮಾಡ್ತಾಯಿದ್ದಾರೆ. ಸೊ ಅಮ್ಮನ ಮನೆ ಇನ್ನೊಂದು ಸರಿ ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ. ಸೊ ಅಪ್ಪ ಅಂತೂ ಮಿಂಚು ಬಂದ ತಕ್ಷಣ ಮಿಂಚುನ ಆಟ ಆಡಿಸಿ, ತಮ್ಮ ಕೂಡ ಮಿಂಚುನ ಎತ್ಕೊಂಡು ಆಟ ಆಡಿಸ್ತಿದ್ದಾನೆ. ಸೊ ಇಲ್ಲಿಂದ ಮತ್ತೆ ಒಂದು ಅರ್ಧ ಗಂಟೆ ಅಷ್ಟೇ ಇದ್ದಿದ್ದು. ಇನ್ನೇನು ನಾಳೆ ಬುಜ್ಜಿ ಬರ್ತಡೇ ಇದೆ. ಸೊ ಅವ್ನ ಬುಜ್ಜಿ ಬರ್ತಡೇಗೆ ಎಲ್ಲ ಪ್ರಿಪ್ರೇಷನ್ ಕೂಡ ಮಾಡ್ಕೊತಾಯಿದ್ರು. ನಾನು ಸಂಡೇ ಮಾರ್ನಿಂಗ್ ಬಂದರೆ ಆಯಿತು ಅಂತ ಅಂದ್ಕೊಂಡು ವಾಪಸ್ ಬಂದಾಯಿತು. ಸೊ ನೋಡಿ ಬರೋವಾಗ ನಮ್ಮಮ್ಮ ಅಯ್ಯೋ ನಾನು ಅವ್ರನ್ನ ಮಾತಾಡ್ಸಿಲ್ಲ ಅಂತೇಳಿ ಅಡುಗೆ ಮಾಡೋದು ಬಿಟ್ಟು ಬಂದು ಮಿಂಚುನ ಸ್ವಲ್ಪ ಆಟ ಆಡಿಸಿ, ಮಿಟ್ಟುನ ಸ್ವಲ್ಪ ಆಟ ಆಡಿಸಿ ಸೊ ಮನೆಗೆ ಕರ್ಕೊಂಬರೋದಕ್ಕೆ ಅವ್ರ ಕೈಲಿ ಕೊಟ್ಟು ಕೂತ್ಕೊಂಡಿದ್ದೀನಿ. ಆದ್ರೂ ಚಿಟ್ಟಿ ಬರಲಿಲ್ಲ, ಅಲ್ಲೇ ಉಳ್ಕೊಂಡ. ಅಮ್ಮನ ಮನೆಗೆ ಹೋದರೆ ಕತೆ ಅವಂದು.
ಸೊ ಅಮ್ಮನ ಮನೆಯಿಂದ ಬಂದು ಇನ್ನೇನು ಹಿಂಗೆ ಕುತ್ಕೊಂಡಿದ್ದೀವಿ. ಸೊ ನಾನು ನೀರು ಕುಡಿದು ಇವಳಿಗೆ ಸ್ವಲ್ಪ ನೀರು ಕುಡಿಸಿ ಅವಳು ಬೇಳೆ ತಿಂತ ಕೂತ್ಕೊಂಡಿದ್ದಾಳೆ. ಆ್ಯಂಡ್ ಇನ್ನೇನು ಅಡುಗೆಗೆ ಎಲ್ಲ ಇದೆ, ಸಾಂಬಾರು ಮಾಡಿದ್ದೆ, ಸ್ವಲ್ಪ ಗಟ್ಟಿನೇ ಮಾಡಿರ್ತೀನಿ ಯಾವಾಗಲೂ, ರೊಟ್ಟಿಗೆ ಆಗುತ್ತೆ ಅಂತೇಳಿ ರೊಟ್ಟಿ ಇದೆ. ಅನ್ನಕ್ಕೂ ಕೂಡ ಹಿಟ್ಟಾಯಿತು, ನಾನು ಇಟ್ಟಿಲ್ಲ, ಜಯಂತ್ ಇಟ್ಟಿದ್ದಾರೆ. ಸೊ ನೋಡಿ ಕುತ್ಕೊಂಡಿದ್ದೆ ಕುತ್ಕೊ ಅಂತ ಹೇಳಿ ಅವರು ಅನ್ನಕ್ಕಿಟ್ಟು ಇವಾಗ ಮಗಳಿಗೆ ಅದು ಇದು ತಿನ್ನೋದಕ್ಕೆ ಕೊಡ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದು ಇದಿಷ್ಟು ಇವತ್ತಿನ ಕಥೆ. ಆ್ಯಂಡ್ ನೆಕ್ಸ್ಟ್ ಮತ್ತೆ ನೋಡಿ ಹೆಂಗೆ ಇಳಿತಾಳೆ ನಮ್ಮ ಮಿಂಚದಂತೂ ಭಾರಿ ಕಥೆ ಆಯಿತು. ಆ್ಯಂಡ್ ಎಸ್, ಇದು ಇವತ್ತಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಮತ್ತೆ ಬೆಳಗ್ಗೆ ನಾಳೆ ಸಂಡೇ ಸೂಪರ್ ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ನಾನಂತೂ ವೇಟಿಂಗ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ನೀವು ಕೂಡ ವೇಟ್ ಮಾಡ್ತಿದ್ದೀರಿ ಅಂತ ಗೊತ್ತು. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, have a nice day, bye bye. ಹ್ಞೂ ಬಾಯ್ ಹೇಳು. <laughs>